ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy ugadhi All. ಇವತ್ತು ನಾವು ಹಬ್ಬ ಯಾವ ರೀತಿ ಆಚರಿಸಿದ್ವಿ ಅಂತ ಸಿಂಪಲ್ಲಾಗಿ ಹೇಳ್ತೀನಿ. ನೀವು ನಿಮ್ಮ ಕಡೆ ಯಾವ ರೀತಿ ಆಚರಿಸಿದ್ರಿ ಅಂತ ಹೇಳಿ. ನಾವು ಹಬ್ಬಕ್ಕೆ ಹಳ್ಳಿಗೆ ಹೋಗಿದ್ವಿ. ನಮ್ಮ ಹಳ್ಳಿಯಲ್ಲೆಲ್ಲ ಎಲ್ಲರೂ ಮೈಗೆಲ್ಲ ಎಣ್ಣೆ ಹಚ್ಕೊಂಡು, ಅದು ಹರಳೆಣ್ಣೆ ಹಚ್ಕೊಂಡು ಅಭ್ಯಂಜನ ಸ್ನಾನ ಮಾಡೋದು ಪದ್ಧತಿ ಇದೆ. ಇದು ಎಣ್ಣೆ ಹಚ್ಚೋದು ಯಾವಾಗಲೂ ಹಚ್ಚಲ್ಲ, ಹಬ್ಬಗಳಲ್ಲಿ ಹಚ್ಚೋದು ಒಂಥರ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರೆಲ್ಲ ಹೇಳ್ಕೊಟ್ಟಿರೋ ಥರ ಅಭ್ಯಂಜನ ಸ್ನಾನ ಮಾಡೋದು ನಮ್ಮ ಬಾಡಿಗೂ ಅಷ್ಟೇ ತುಂಬ ಒಳ್ಳೆಯದು. ಈ ಹಬ್ಬದಲ್ಲಾದರೂ ಒಂದ್ಸಲಿ ಆದರೂ ಹಚ್ಕೊಳ್ಳೋದು ಬೆಸ್ಟಾಗಿದೆ. ಮನೆ ಬಾಗಿಲಿಗೆಲ್ಲ ಮಾವಿನ ತೋರಣ ಕಟ್ಟಿ ಅದಕ್ಕೆ ಬೇವಿನ ಸೊಪ್ಪಿಟ್ಟು ಬಾಗಿಲೆಲ್ಲ ಅಲಂಕರಿಸೋದು ಪದ್ಧತಿ ಇದೆ. ಮನೆ ಬಾಗಿಲಲ್ಲಿ ರಂಗೋಲಿ ಇಟ್ಟು ದೇವರಿಗೆಲ್ಲ ಪೂಜೆ ಮಾಡೋದು, ದೇವರನ್ನು ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳೋದು. ಮನೆಗಳಲ್ಲಿ ಹಸುಗಳೆಲ್ಲ ಇದ್ದರೆ ಹಸುಗಳಿಗೆಲ್ಲ ಸ್ನಾನ ಮಾಡಿಸಿ ಬಸವಣ್ಣ ಅಂತ ಹೇಳಿ ಮುಕ್ಕೋಟಿ ದೇವತೆಗಳು ಸಹ ಈ ಬಸವಣ್ಣನಲ್ಲಿ ಇರುತ್ತೆ. ಹಾಗಾಗಿ ಬಸವಣ್ಣಂಗೆ ಪೂಜೆ ಮಾಡಿದ್ರೆ ಮುಕ್ಕೋಟಿ ದೇವರುಗಳ ಆಶೀರ್ವಾದನೂ ಸಿಗುತ್ತೆ. ನಮ್ಮನೆಯಲ್ಲೂ ಹಸು ಇರೋದ್ರಿಂದ ನಾವು ಹಸುಗೆ ಪೂಜೆ ಮಾಡಿದ್ವಿ, ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡ್ವಿ. ನೀವು ಹಳ್ಳಿಯಲ್ಲಿದ್ದರೆ ಇದೇ ಥರ ಮಾಡಿರಬಹುದು. ಮುಂಚೆ ಥರ ಎಲ್ಲ ಈಗ ಹಳ್ಳಿಗಳಲ್ಲಿ ಅಷ್ಟು ಗ್ರ್ಯಾಂಡಾಗಿ ಹಬ್ಬ ಅನ್ನೋ ಕಳೆನೇ ಇಲ್ಲ. ಮುಂಚೆ ನಾವು ಚಿಕ್ಕವರಿದ್ದಾಗ ನಾವೆಲ್ಲ ಆಟ ಆಡಿಕೊಂಡು ಇರ್ತಿದ್ವಿ. ಬಟ್ ಈಗ ದೊಡ್ಡವರಾದಮೇಲೆ ಬರೀ ಮನೆ ಕೆಲಸ ಅಷ್ಟೇ ಇದೆ. ಇನ್ನೂ ಮಕ್ಕಳಾಗಿದ್ದರೆ ಚೆನ್ನಾಗಿರ್ತಿತ್ತು. ದೇವರಿಗೆಲ್ಲ ಅಡುಗೆ ಊಟ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿಸೋದು, ದೇವ್ರಿಗೆ ಎಡೆ ಮಾಡೋದು ಈ ಹಬ್ಬದಲ್ಲಿ ಯಾವಾಗಲೂ ಇದ್ದಿದ್ದೆ. ಎಲ್ಲ ದೇವರಿಗೂ ಎಡೆ ಮಾಡಲ್ಲ, ಸ್ವಲ್ಪ ದೇವರಿಗೆ ಎಡೆ ಮಾಡ್ತೀವಿ. ಈ ಹಬ್ಬದಲ್ಲಂತೂ ಊರಲ್ಲಿರೋಂಥ ಪ್ರತಿಯೊಂದು ದೇವರಿಗೂ ಸಹ ಪೂಜೆ ಮಾಡಿಸೋದು ಪದ್ಧತಿ ನಮ್ಮ ಕಡೆ. ನೋಡಿ, ಎಲ್ಲೆಲ್ಲಿರುತ್ತೋ ದೇವರುಗಳು ಅಲ್ಲಿಗೆಲ್ಲ ಹೋಗಿ ಪೂಜೆ ಮಾಡೋದು ನಮ್ಮ ಪದ್ಧತಿ. ಮಾಡಲೇಬೇಕು, ದೇವರಲ್ವಾ, ಕಾಪಾಡಲಿ ಅಂತ ಬೇಡ್ಕೋಬೇಕು. ಮುಂಚೆ ಎಲ್ಲ ಈ ಹಬ್ಬದಲ್ಲಿ ಯುಗಾದಿ ಅಂದರೆ ಎಷ್ಟೊಂದು ಜನ ಕಾಸು ಕಾಸೆಲ್ಲ ಹಾಕ್ಕೊಂಡು ಆಟ ಆಡಿಕೊಂಡು ಇರ್ತಿದ್ರು. ಬಟ್ ಈ ಸಲ ಅಷ್ಟೊಂದು ಜನ ಇಲ್ಲ.
ಬೇರೆ ಬೇರೆ ಊರುಗಳಿಂದ ಬಂದು ಆಟಗಳನ್ನು ಆಡ್ತಿದ್ರು. ಈಗೆಲ್ಲ ಮುಂಚಿನ ಥರ ಹಬ್ಬಗಳು ಕಡಿಮೆ ಆಗೋಗ್ಬಿಟ್ಟಿದೆ. ನಮ್ಮಮ್ಮ ಒಬ್ಬಟ್ಟು ಮಾಡಿದರು. ಒಬ್ಬಟ್ಟಿಗಿಂತ ಹೂರಣ ತಿನ್ನೋದೇ ಖುಷಿ. ಮಕ್ಕಳ ಥರ ಈಗೂ ಹೂರಣ ತಿನ್ನೋದು. ನೀವು ಆಚರಿಸಿದ್ರ ಹಬ್ಬನ ಯಾವ ರೀತಿ ಆಚರಿಸಿದ್ರಿ ಅಂತ ಹೇಳಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you. Happy Ugadi.